ಲೋಕಸಭೆ ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ದಿನೇ ದಿನೇ ರಾಜಕೀಯ ಕಾವು ರಂಗೇರುತ್ತಿದೆ ಕೋಲಾರ ಲೋಕಸಭೆ ಮಾಜಿ ಸಂಸದ ಕೆಎಚ್ ಮುನಿಯಪ್ಪ ಈಗಾಗಲೇ ದೇವನಹಳ್ಳಿ ವಿಧಾನಸಭೆ ಸದಸ್ಯರಾಗಿ ಆಯ್ಕೆಯಾಗಿ ರಾಜ್ಯ ಸಂಪುಟದಲ್ಲಿ ಸಚಿವರಾಗಿ ಕೆಲಸ ನಿರ್ವಹಿಸುತ್ತಿರುವ ಹಿನ್ನೆಲೆಯಲ್ಲಿ ಕೋಲಾರ ಲೋಕಸಭೆಗೆ ಆಕಾಂಕ್ಷಿಗಳ ಸಂಖ್ಯೆಯೂ ದಿನೇ ದಿನೇ ಹೆಚ್ಚಾಗುತ್ತಿದೆ ಇನ್ನು ಲೋಕಸಭೆ ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಮುದ್ದು ಗಂಗಾಧರ್ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಓಡಾಟ ಆರಂಭಿಸಿದ್ದಾರೆ ಅಲ್ಲದೆ ಇಂದು ಶ್ರೀನಿವಾಸಪುರಕ್ಕೆ ಭೇಟಿ ನೀಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು ಇದೇ ವೇಳೆ ಮಾತನಾಡಿದ ಅವರು ವಿಧಾನಸಭೆ ಚುನಾವಣೆಯಲ್ಲಿಯೂ ಮುಳಬಾಗಿಲು ಟಿಕೆಟ್ ಕೈತಪ್ಪಿದ್ದಂತಹ ಸಂದರ್ಭದಲ್ಲಿ ಲೋಕಸಭೆ ವಿಚಾರ ಪ್ರಸ್ತಾಪಿಸಲಾಗಿತ್ತು ಅದೇ ರೀತಿಯಾಗಿ ನುಡಿದಂತೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ನಡೆದುಕೊಳ್ಳುತ್ತಾರೆ ಎನ್ನುವ ಭರವಸೆ ನನಗಿದೆ ಅಂತ ತಿಳಿಸಿದರು

ಕೋಲಾರ ಲೋಕಸಭೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರಾಗಬೇಕು ಅನ್ನೋದು ಅಲ್ಟಿಮೇಟ್ಲಿ ಡಿಸೈಡ್ ಮಾಡೋದು ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಬಟ್ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ನನಗೆ ಒಂದು ಸೂಚನೆ ಕೊಟ್ಟಿತ್ತು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಬಿ ಫಾರ್ಮು ಅವರ ಆದೇಶದ ಮೇರೆಗೆ ಅವರ ಹಾಕಿ ಗೆರೆ ದಾಟದೆ ಚಾಚು ತಪ್ಪದೆ ಒಂದು ಮಾತನಾಡದೆ ವಾಪಸ್ ಕೊಟ್ಟಿದ್ದೆ ಆವತ್ತು ನನಗೆ ಭರವಸೆ ಕೊಟ್ಟಿತ್ತು ಕಾಂಗ್ರೆಸ್ ಲೀಡರ್ಶಿಪ್ಪು ಸಹ ಹೈಕಮಾಂಡು ಸಹ ಮತ್ತು ಲೋಕಲ್ ಲೀಡರ್ಸು ಕೆಲವರು ಮಾತಾಡಿ ಮದ್ದು ಡಾಕ್ಟ್ರ್ ನೀವು ಯು ಮೇಕ್ ಎ ಬೆಟರ್ ಕ್ಯಾಂಡಿಡೇಟ್ ಅಂತ ಸೊ ಹಾಗಾಗಿ ಓಡಾಡಲಿಕ್ಕೆ ಅನುಮತಿನೇ ಕೊಟ್ಟಿತ್ತು ಎಲ್ಲರ ಹತ್ರ ಮಾತಾಡಿ ಎಲ್ಲ ಹಿರಿಯ ಮುಖಂಡರುಗಳತ್ರ ಶಾಸಕರ ಹತ್ರ ಮಾಜಿ ಶಾಸಕರತ್ರ ಮಾತಾಡಿ ಅವರೆಲ್ಲ ಆಶೀರ್ವಾದ ಪಡೆದು ಇಡೀ ಕ್ಷೇತ್ರದ ಕೋಲಾರ ಲೋಕಸಭಾ ಕ್ಷೇತ್ರ ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡು ಕ್ಷೇತ್ರ ಕೋಲಾರ ಜಿಲ್ಲೆ ಆರು ಕ್ಷೇತ್ರ ಒಳಗೊಂಡಂತೆ ಎಲ್ಲರನ್ನು ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡ್ತಾರೆ ಸರ್ ಈಗಾಗಲೇ ಲೋಕಸಭಾ ಕ್ಷೇತ್ರ ಚುನಾವಣೆ ಕಾವು ದಿನೇ ದಿನೇ ಹೆಚ್ಚುತ್ತಾ ಇದೆ ಆದರೆ ಈಗ ಹೈಕಮಾಂಡ್ ಗಮನ ಸೆಳೆಯುವಂಥ ಕೆಲಸ ಏನಾದರೂ ಮಾಡಿದ್ರೆ ಸರ್ ಸರ್ ಹೈಕಮಾಂಡ್ ಗಮನ ಸೆಳೆಯುವಂಥ ಕೆಲಸ ಗ್ರಾಸ್ ರೂಟಲ್ಲಿ ಮಾಡೋ ಕೆಲಸ ಹೈಕಮಾಂಡ್ ಗಮನ ಸೆಳೆಯುವಂಥ ಕೆಲಸ ಪಬ್ಲಿಕ್ನಲ್ಲಿರೋಂಥ ಕೆಲಸ ಹೈಕಮಾಂಡ್ ಗಮನ ಸೆಳೆಯುವಂಥ ಕೆಲಸ ಗ್ರೌಂಡ್ನಲ್ಲಿರೋಂಥ ಕೆಲಸ ಸೊ ಹೀಗಾಗಿ ಹೈಕಮಾಂಡ್ ಯಾವ್ಯಾವ ಮಾನದಂಡಗಳನ್ನ ಇಟ್ಕೊಂಡು ಟಿಕೆಟ್ ಕೊಡಬೇಕು ಆ ಎಲ್ಲ ಕೆಲಸಗಳನ್ನು ಚಾಚು ತಪ್ಪದೆ ಮಾಡ್ತಾಯಿದೆ ಹೈಕಮಾಂಡ್ ಕಡೆಯಿಂದ ಏನಾದರೂ ತಮಗೆ ಗ್ರೀನ್ ಸಿಗ್ನಲ್ ಬಂದಿದೆ ಸರ್ ವಿಧಾನಸಭೆ ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂತೆ ನಡ್ಕೊಳ್ಳುತ್ತೆ ಅನ್ನೋ ಆಶಾಭಾವ ಇದೆಯಾ ಸರ್ ನೂರಕ್ಕೆ ನೂರು ಹೈಕಮಾಂಡ್ ಕೊಟ್ಟಂತ ಭರವಸೆ ಈಡೇರಿಸ್ತಾರೆ ಅಂತ ನಂಬಿದ್ದೀನಿ ಮತ್ತು ನಮ್ಮ ಸರ್ಕಾರ ನಮ್ಮ ಲೀಡರ್ಶಿಪ್ ನಮ್ಮ ಹೈಕಮಾಂಡ್ ಸ್ಪೆಷಲಿ ಕಾಂಗ್ರೆಸ್ ಹೈಕಮಾಂಡ್ ನೋಡಿದಂತೆ ನಡೀತದೆ ಅನ್ನೋ ಭರವಸೆ ಇದೆ ಸರ್ ಇಲ್ಲಿದ್ದಂತಹ ಮಾಜಿ ಲೋಕಸಭಾ ಸದಸ್ಯರು ಪ್ರಭಾವಗೊಂಡು ಈಗ ವಿಧಾನಸಭೆಗೆ ಬಂದು ಈಗ ಆಲ್ರೆಡಿ ಈಗ ಶಾಸಕರಾಗಿ ಸಂ ಸಚಿವರಾಗಿ ಸಹ ಇದ್ದಾರೆ ಅವರೇ ವಿಧಾನ ಲೋಕಸಭೆ ಚುನಾವಣೆಗೂ ಸಹ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತು ಕೂಡ ಜಾಸ್ತಿ ಕೇಳಿ ಬರ್ತಾ ಇದೆ ಸರ್ ಸರ್ ಸಹಜವಾಗಿಯೇ ಸಾಹೇಬರು ಹಿರಿಯರಿದ್ದಾರೆ ಈಗ ಡಿಫೀಟೆಡ್ ಎಂ ಪಿ ಅಂತೇಳಿ ಪ್ರೋಟೋಕಾಲ್ನಲ್ಲಿ ಅವರೊಬ್ಬರು ಇದ್ದೇ ಇರ್ತಾರೆ ಹೈಕಮಾಂಡ್ ಯಾರಿಗೆ ತೀರ್ಮಾನ ಮಾಡಿದರೆ ಅವರೆಲ್ಲರೂ ಒಟ್ಟಾಗಿ ಕಾಂಗ್ರೆಸ್ಗೆ ಕೆಲಸ ಮಾಡಿ ಗೆಲ್ಲಿಸೋ ಅಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ ಸರ್ ಈಗಾಗಲೇ ಅವರು ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ ಆದರೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನೋ ಆಶಾಭಾವ ಏನಾದರೂ ಇದೆಯಾ ಸರ್ ಅವರಿಗೆ ಸರ್ ನ್ಯಾಚುರಲಿ ಎಲ್ರಿಗೂ ಒಂದು ಅವಕಾಶ ಸಿಕ್ಕಿದಾಗ ಸ್ಪರ್ಧೆ ಮಾಡೋಣ ಅನ್ನೋದಿರ್ತದೆ ಆದರೆ ಸಾಹೇಬರು ಸ್ಪರ್ಧೆ ಮಾಡೋ ವಿಚಾರ ನಮಗೆ ಖಚಿತ ಮಾಹಿತಿ ಇಲ್ಲ ಅವರ ನಿಮ್ಮ ನಡುವೆ ಒಡನಾಟ ಹೇಗಿದೆ ಸರ್ ಅವರು ಹಿರಿಯರು ನಾನು ಸಣ್ಣ ಹುಡುಗನಾಗಿಂದ ನೋಡಿದ್ದೀನಿ ಸಾಹೇಬರು ಎಂ ಪಿ ಆಗೋದಕ್ಕೆ ಮುಂಚೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದನೂ ಹಿಂದೆ ನೋಡಿದ್ದೀನಿ ಯಾಕೆಂದರೆ ನಾವಿಬ್ರು ಮೂಲ ಶಿಲ್ಘಟ್ಟ ತಾಲೂಕಿನವ್ರೆ ನಾನು ಶಿಲ್ಘಟ್ಟ ತಾಲೂಕು ಬೈರ್ಸಂದ್ರ ಅಂತ ಒಂದು ಸಣ್ಣ ಹಳ್ಳಿ ನನ್ನದು ಮೂಲ ನನ್ನ ತಂದೆಯವ್ರದ್ದು ಸೊ ಹಾಗಾಗಿ ನನಗೆ ಮುಂಚೆಯಿಂದನೂ ಅವ್ರ ಹತ್ರ ಅವ್ರ ಸಾಹೇಬ್ರ ಬಗ್ಗೆ ಗೊತ್ತಿದೆ ಸರಿ ಲೋಕಸಭೆ ಚುನಾವಣೆ ಆಕಾಂಕ್ಷಿ ಅಂತ ಗೊತ್ತಾದ ಮೇಲೆ ಅವರು ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದಾಗಲೇ ಇಲ್ಲ ಇತ್ತೀಚೆಗೆ ಮಾತಾಡೋ ಮಾತುಕತೆ ಏನಾದರೂ ನಡೀತಾ ಇಲ್ಲ ಇಲ್ಲ ಆ ಥರದ್ದೇನೂ ಆಗಲಿಲ್ಲ ಸಾಹೇಬರು ಫಂಕ್ಷನ್ಸ್ ಫಂಕ್ಷನ್ಸ್ನಲ್ಲಿ ಸರ್ಕಾರಿ ಫಂಕ್ಷನ್ಸ್ನಲ್ಲಿ ಎಲ್ಲಿ ಸಿಕ್ಕಿದಾಗ ಅವರು ಅವ್ರಿಗೆ ನಮಸ್ಕಾರ ಮಾಡ್ತೀವಿ ಆಶೀರ್ವಾದ ತಗೊಂತೀವಿ ಬಟ್ ಆದರೆ ಚುನಾವಣೆ ವಿಚಾರವಾಗಿ ಯಾವುದೇ ಸಂಪರ್ಕನೂ ಇಲ್ಲ ಅಥವಾ ಯಾವುದೇ ಮಾತುಕತೆ ನಡೆದಿಲ್ಲ ಲೋಕಸಭೆ ಚುನಾವಣೆ ಟಿಕೆಟ್ ವಿಚಾರವಾಗಿಯೂ ಸಹ ತಾವು ಭೇಟಿಯಾಗಿಲ್ವ ಸರ್ ಇದುವರೆಗೂ ಇಲ್ಲ ನಾನು ರೂಪಕಲಾ ಮೇಡಮ್ ಅವ್ರನ್ನ ಹೋಗಿ ರಿಕ್ವೆಸ್ಟ್ ಮಾಡಿದೆ ಸೊ ಇದೇ ಇದ್ರ ಭಾಗವಾಗಿ ದೊಡ್ಡವ್ರನ್ನೂ ಸಹ ಅವಕಾಶ ಬಂದಾಗ ರಿಕ್ವೆಸ್ಟ್ ಮಾಡಿ ಅವ್ರು ಆಶೀರ್ವಾದ ಸರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಎರಡು ಬಣ ಇದೆ ಅಂತ ಹೇಳ್ತಾ ಇರುವಂಥದ್ದು ಸಾರ್ವಜನಿಕ ವಲಯದಲ್ಲಿ ತುಂಬ ಚರ್ಚೆ ಇದೆ ಸರ್ ಸರ್ ಆ ಚರ್ಚೆಗಳು ಇದ್ದೇ ಇರ್ತವೆ ಒಂದು ರಾಜಕೀಯ ಪಕ್ಷ ಅಂದರೆ ಎರಡು ಮೂರು ನಾಲ್ಕು ಬಣ ಅಂತ ಇದ್ದೇ ಇರ್ತದೆ ಆದರೆ ಒಂದು ಕಾಮನ್ ಕ್ಯಾಂಡಿಡೇಟ್ ಅಂತೇಳಿ ಎಲ್ಲರೂ ನಾಯಕರುಗಳು ಕೂತ್ಕೊಂಡು ಚರ್ಚೆ ಮಾಡಿ ಡಿಸೈಡ್ ಮಾಡಿ ಆ ಕಾಮನ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರೇ ಇರ್ಬೋದು ಕಾಂಗ್ರೆಸ್ ಪಕ್ಷನ ಗೆಲ್ಲಿಸೋಕ್ಕೆ ಎಲ್ಲರೂ ಪ್ರಯತ್ನ ಪಡ್ತಿದ್ದಾರೆ ಸರ್ ಈಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಶಾಸಕರು ಹಾಗೂ ಮಾಜಿ ಶಾಸಕರು ಸಹ ತುಂಬ ಚುನಾವಣೆಗೆ ತುಂಬ ಅತ್ಯವಶ್ಯಕ ಎಲ್ಲರೂ ಸಂಪರ್ಕ ಮಾಡುವಂಥ ಕೆಲಸ ಏನಾದರೂ ಮಾಡಿದ್ರೆ ಸರ್ ಹೌದು ಸರ್ ಅಂದರೆ ಇಡೀ ಕ್ಷೇತ್ರದ ಎಲ್ಲ ಶಾಸಕರು ಮಾಜಿ ಶಾಸಕರು ಅಧ್ಯಕ್ಷರುಗಳು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಜಿಲ್ಲಾಧ್ಯಕ್ಷರುಗಳು ಎಲ್ಲರನ್ನೂ ಭೇಟಿ ಮಾಡಿ ಅವರ ಆಶೀರ್ವಾದ ಕೋರಿ ಅವರ ಸಪೋರ್ಟ್ನ ಕೋರ್ತಾ ಇದ್ದೀನಿ ಸೊ ಹೀಗಾಗಿ ಅದೇ ಭಾಗವಾಗಿ ಇವತ್ತು ಎಲ್ಲ ಕಾರ್ಯಕರ್ತರನ್ನು ಮೀಟ್ ಮಾಡೋಕ್ಕೆ ಬಂದಿದ್ದೀನಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಂಸದ ಎಸ್ ಮುನಿಸ್ವಾಮಿರವರು ಚುನಾವಣಾ ಪ್ರಚಾರವನ್ನೇ ತುಂಬ ಮಾಡಲಿಲ್ಲ ಸರ್ ಆದ್ರೂ ಸಹ ಅವರು ಜೈಬೇರಿ ಸಲ್ಲಿಸಿದ್ರು ಈ ಬಾರಿಯೂ ಸಹ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವರೇ ಸ್ಪರ್ಧೆ ಮಾಡ್ತಾರೆ ಅನ್ನೋಕ್ಕೂ ಕೂಡ ಜಾಸ್ತಿ ಕೇಳಿ ಬರ್ತಾ ಇದೆ ಸರ್ ಆ ವಿಚಾರವಾಗಿ ಸರ್ ಕಳೆದ ಲೋಕಸಭಾ ಚುನಾವಣೆ ಫಲಿತಾಂಶ ಅದು ಅಚ್ಚರಿ ಫಲಿತಾಂಶ ಎಲ್ರಿಗೂ ಗೊತ್ತಿದೆ ಏನಾಯಿತು ಹೇಗಾದರು ಅವರು ಸಂಸದರು ಅಂತೇಳಿ ಅವ್ರು ಹಿರಿಯ ಸಂಸದರು ಇದ್ದಾರೆ ಸಂಸದರು ಇದ್ದಾರೆ ಹಿರಿಯ ರಾಜಕಾರಣಿಗಳಿದ್ದಾರೆ ಅವ್ರ ಬಗ್ಗೆ ಮಾತಾಡೋ ಅಷ್ಟು ಅಷ್ಟೇನು ಸಮಯ ಅಥವಾ ಅಷ್ಟೇನು ಸಿಚುವೇಶನ್ ನನಗಿನ್ನೂ ಬಂದಿಲ್ಲ ಸೊ ಹಾಗಾಗಿ ಅವ್ರು ಹಿರಿ ಇದ್ದಾರೆ ಅವರು ತಂತ್ರಗಾರಿಕೆ ಅವ್ರು ಮಾಡ್ತಿದ್ದಾರೆ ಕಾಂಗ್ರೆಸ್ ಭಾಳ ಬಲಿಷ್ಠವಾಗಿದೆ ಕಾಂಗ್ರೆಸ್ ಗ್ರಾಸ್ ರೂಟಲ್ಲಿ ವರ್ಕರ್ಸ್ ಇದ್ದಾರೆ ಕಾಂಗ್ರೆಸ್ ಪಕ್ಷ ಭಾಳ ಸದೃಢವಾಗಿದೆ ನಮ್ಮ ಸರ್ಕಾರ ಐದು ಗಾರಂಟಿಗಳು ಘೋಷಣೆ ಮಾಡಿದ ಮೇಲೆ ಎಲ್ಲರ ಜನರ ಮನಸ್ಸು ಮಿಡಿದಿದೆ ನಮ್ಮದು ನುಡಿದಂತೆ ನೆಡುವ ಸರ್ಕಾರ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮದು ಶಾಂತಿಯ ತೋಟ ಇದು ಸರ್ವಜನಾಂಗದ ಶಾಂತಿಯ ತೋಟ ನಮ್ಮ ಸರ್ಕಾರ ನಂಬಿರುವಂಥ ಸಿದ್ಧಾಂತಗಳು ಮತ್ತು ನಮ್ಮ ಸರ್ಕಾರ ನಡೆದಿರೋದೇ ನಿಂತಿರೋದೇ ಸಿದ್ಧಾಂತಗಳ ಮೇಲೆ ವಿ ವರ್ಕ್ ಆನ್ ಏನೋ ಸಿದ್ಧಾಂತಗಳು ಸರ್ ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಲೋಕಸಭೆಗೆ ಎರಡೂ ಮೈತ್ರಿ ಆಗ್ತಿದ್ದಾವೆ ಅದರಿಂದ ಏನಾದರೂ ಲೋಕಸಭೆಗೆ ಪೆಟ್ಟು ಬೀಳಬೋದ ಸರ್ ಕಾಂಗ್ರೆಸ್ಗೆ ಸರ್ ಲೋಕಸಭೆ ಕಾಂಗ್ರೆಸ್ಗೆ ಮೈತ್ರಿ ಆಗಿದ್ದ ತಕ್ಷಣ ಅದರ ಪೆಟ್ಟು ಬೀಳುತ್ತೆ ಅನ್ನೋದಿಲ್ಲ ಯಾಕೆಂದರೆ ಕಾಂಗ್ರೆಸ್ ಗ್ರಾಸ್ ರೂಟ್ನಲ್ಲಿ ಸ್ಟ್ರಾಂಗಿದೆ ಸೊ ಅವರು ತಂತ್ರಗಾರಿಕೆ ಅವ್ರು ಮಾಡ್ತಾರೆ ನಮ್ಮ ಕಾರ್ಯಸೂಚಿಗಳನ್ನ ನಾವು ಮಾಡ್ತಿದ್ದೀವಿ ಸೊ ಹಾಗಾಗಿ ಅವರಿಬ್ಬರು ಒಂದು ಕೂಡಿ ನಮ್ಮನ್ನು ಸೋಲಿಸ್ತಾರೆ ಅಥವಾ ನಮಗೆ ತ ಕಷ್ಟ ಆಗ್ತದೆ ಅನ್ನೋದು ಮಾತು ನಾವೇನು ಅಷ್ಟು ನಂಬೋದಿಲ್ಲ ಸೊ ಹಾಗಾಗಿ ನಾವು ಸ್ಟ್ರಾಂಗ್ ಆಗಿದ್ದೀವಿ ನಾವು ಗೆಲ್ತೀವಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿಯೂ ಸಹ ಈ ಬಾರಿ ಜೆ ಡಿ ಎಸ್ ಬಿ ಜೆ ಪಿ ಒಂದಾಗಿರೋದ್ರಿಂದ ಬಿ ಜೆ ಪಿ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸುವಂಥ ಸಾಧ್ಯತೆಗಳು ಹೆಚ್ಚಿದ್ದಾವೆ ಆದರೆ ಬಿ ಜೆ ಪಿ ಅಭ್ಯರ್ಥಿನೇ ಗೆಲ್ಲುತ್ತಾರೆ ಅನ್ನೋ ಮಾತುಗಳು ಸಹ ತುಂಬ ಕೇಳಿ ಬರ್ತಾ ಇದೆ ಸರ್ ಸರ್ ಅದೇನು ಇನ್ನೂ ನಮಗೆ ಆ ಸಬ್ಜೆಕ್ಟ್ ವಿಚಾರವಾಗಿ ಕ್ಲಾರಿಟಿ ಇಲ್ಲ ಯಾಕೆಂದರೆ ಅವರು ಇನ್ನೂ ನೋಡಿ ವಿಪಕ್ಷ ನಾಯಕನಲ್ಲ ಕಳೆದ ಸಭಾ ವಿಧಾನಸಭಾ ಚುನಾವಣೆಯಲ್ಲಿ ವಿಪಕ್ಷ ನಾಯಕನ ಮಾಡಲಿಕ್ಕೆ ತಿಂಗಳಾರು ಗಟ್ಟಲೆ ತೊಗೊಂಡ್ರು ಅಪೋಸಿಷನ್ ಲೀಡ್ರ್ ಮಾಡಲಿಕ್ಕೆ ತಿಂಗಳಾಣಗಟ್ಲೆ ತಗೊಂಡ್ರು ರಾಜ್ಯಾಧ್ಯಕ್ಷ ಮಾಡೋಕ್ಕೆ ತಿಂಗಳಾಣ್ಗಟ್ಟಲೆ ತೊಗೊಂಡ್ರು ಸೊ ಹಾಗಾಗಿ ಅವರು ಯಾರು ಕ್ಯಾಂಡಿಡೇಟ್ ಮಾಡ್ತಾರೆ ಅದೇನು ನಮ್ಮ ನಮಗೆ ವಿಚಾರ ಅಲ್ಲ ಅದು ಅವ್ರ ಪಕ್ಷದ ಆಂತರಿಕ ವಿಚಾರ ನಮ್ಮ ಪಕ್ಷ ಒಟ್ಟಾಗಿದೆ ಎಲ್ಲರೂ ಸೇರಿ ಒಟ್ಟಾಗಿ ಒಂದು ಅಭ್ಯರ್ಥಿಗೆ ಮಾಡ್ತಾರೆ ಯಾರೇ ಆಗಿರಲಿ ಅದು ನಾನೇ ಆಗಿರಲಿ ಇನ್ನೊಬ್ಬರೇ ಆಗಿರಲಿ ಒಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸುವಂಥದ್ದೇ ನಮ್ಮ ಗುರಿ ಲೋಕಸಭೆ ಚುನಾವಣೆಗೆ ಅಧಿಕೃತವಾಗಿ ತಮ್ಮನ್ನೇ ಅಭ್ಯರ್ಥಿಯಾಗಿ ಏನಾದರೂ ಹೈಕಮಾಂಡ್ ಘೋಷಣೆ ಮಾಡಿದರೆ ಚುನಾವಣೆ ಯಾವ ರೀತಿ ಸಿದ್ಧತೆಗಳು ನಡೆದಿದೆ ಸರಿ ಎಲ್ಲ ಥರದ್ದು ಸಿದ್ಧತೆ